Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಅತ್ಯದ್ಭುತವಾದ ನಮಗೆ ಈ ಮಂಗಳವಾರದ ದಿನವೇ ನಾಗರ ಪಂಚಮಿ ಕೂಡ ಬಂದಿದೆ. ಪಂಚಮಿ ಅಂದ ದಿನ ತುಂಬ ವಿಶೇಷವಾಗಿರುತ್ತೆ. ಎಲ್ರಿಗೂ ಕೂಡ ನಾಗರ ಪಂಚಮಿಯ ದಿನ ಕೆಲವೊಂದು ಪರಿಹಾರಗಳನ್ನು ಮಾಡಿಕೊಂಡಾಗ ನಮಗೆ ತೀರದೆ ಇರುವಂಥ ಸಮಸ್ಯೆಗಳು ಇರುತ್ತಲ್ವ ಅಥವಾ ಕೋರಿಕೆಗಳಿರುತ್ತಲ್ವ, ಅದನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಒಂದು ಸುಂದರವಾದ ಶಕ್ತಿದಾಯಕವಾದ ದಿನ ಅಂತಲೇ ಹೇಳ್ಬಹುದು. ಈ ದಿನವನ್ನು ನಾವು ಎಷ್ಟು ಚೆನ್ನಾಗಿ ಬಳಸ್ಕೊಳ್ತೀವಿ ನೋಡಿ, ಅದರ ಮೇಲೆ ನಮ್ಮ ಸಮಸ್ಯೆಗಳು ಬಗೆಹರಿಯುತ್ತೆ. ಇದನ್ನು ರಾತ್ರಿ ನೀವು ಏಳು ಗಂಟೆಯಿಂದ ಹನ್ನೆರಡರ ಮಧ್ಯದಲ್ಲಿ ಮಾಡ್ಕೊಳ್ಬೇಕಾಗುತ್ತೆ. ಯಾಕಂದರೆ ನಾವು ಎಲ್ಲ ಪರಿಹಾರಗಳನ್ನು ಈ ಹಬ್ಬ ಹರಿದಿನಗಳು ವಿಶೇಷ ದಿನಗಳಲ್ಲಿಯೇ ಕಿಚನ್ನಲ್ಲಿ ಅಂದರೆ ನಮ್ಮ ಅಡುಗೆ ಮನೆಯಲ್ಲಿ ಯಾಕೆ ಮಾಡ್ಕೊಳ್ತೀವಿ ಅಂದರೆ, ನಮ್ಮ ಪೂರ್ವಿಕರು ಮೊದಲ ಕಾಲದಿಂದ ಕೂಡ ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳಿಗೆ ತುಂಬಾ ಪ್ರಾಧಾನ್ಯತೆ ಕೊಡುತ್ತಿದ್ದರು. ಯಾಕಂದರೆ ಅಡುಗೆ ಮನೆಯಲ್ಲಿ ಅಷ್ಟು ಶಕ್ತಿ ಅನ್ನೋದು ಇರುತ್ತೆ. ದೇವರ ಮನೆ ಎಷ್ಟು ಪ್ರಾಶಸ್ತ್ಯವಾಗಿ ನಾವು ಕನ್ಸಿಡರ್ ಮಾಡ್ತೀವಿ ಅಷ್ಟು ನಮ್ಮ ಅಡುಗೆ ಮನೆ ಕೂಡ ಇರುತ್ತೆ. ಅಡುಗೆ ಮನೆಯಲ್ಲಿ ಮಾಡಿಕೊಳ್ಳುವ ಪರಿಹಾರಗಳು ನಮ್ಮ ಕೈ ಹಿಡಿಯುತ್ತೆ, ಸಮಸ್ಯೆಗಳನ್ನು ಬಗೆಹರಿಸುತ್ತೆ. ಏಕೆಂದರೆ ನಾವು ಆ ಮನೆಯಲ್ಲೇ ಅಡುಗೆ ಮಾಡುವಂಥದ್ದಲ್ವ, ಅದರಲ್ಲಿ ಇರುವಂಥ ವಸ್ತುಗಳನ್ನು ನಾವು ಬಳಸ್ತೀವಿ. ಅದಕ್ಕೋಸ್ಕರ ಎಲ್ಲ ವಸ್ತುಗಳಲ್ಲೂ ಕೂಡ ಪರಿಹಾರಗಳನ್ನು ಮಾಡ್ಕೊಳ್ಳೋದಕ್ಕೆ ಅಂತಲೇ ತುಂಬಾ ಶಕ್ತಿ ಅನ್ನೋದು ಇರುತ್ತೆ. ಅಡುಗೆ ಮನೆಯಲ್ಲಿ ಇದನ್ನು ಮಾಡಿಕೊಂಡ್ರೆ ದುಡ್ಡು ಕಾಸಿನ ಸಮಸ್ಯೆಗಳು ಬೇಗ ಬಗೆಹರಿಯುತ್ತೆ. ಮನೆಯಲ್ಲಿ ಸದಾ ಕಾಲ ನಮ್ಮ ಮನೆಯಲ್ಲಿ ತುಂಬ ಜನಕ್ಕೆ ಈ ರೇಷನ್ ಗ್ರಾಸರೀಸ್ ಅಂತ ಹೇಳ್ತೀವಿ ನೋಡಿ, ಅವುಗಳನ್ನು ಖಾಲಿ ಆದಮೇಲೆ ತಗೊಂಡು ಬರೋದಕ್ಕೆ ಆಗೋದಿಲ್ಲ. ಯಾವಾಗಲೂ ಖಾಲಿ ಆಗಿಬಿಟ್ಟಿದೆ, ಈ ಥರ ಇದೆ ಅಂತ ನಾವು ಸಮಸ್ಯೆಗಳನ್ನು ಹೇಳ್ಕೊಳ್ತಾ ಇರ್ತೀವಿ. ಆ ಥರ ಸಮಸ್ಯೆಗಳು ತುಂಬ ಆಗಿಬಿಡುತ್ತೆ, ಕಷ್ಟ ಜಾಸ್ತಿ ಆಗುತ್ತೆ. ಅದಕ್ಕೆ ಎಲ್ಲ ರೀತಿಯಲ್ಲೂ ಕೂಡ ಅಡುಗೆ ಮನೆಯಲ್ಲಿ ನಾವು ಅಗ್ನಿಮೂಲೆಯಲ್ಲಿ ಪ್ರತಿಯೊಬ್ಬರಿಗೂ ಕೂಡ ಗೊತ್ತಿರುವಂಥದ್ದೇ ಸ್ಟವನ್ನು ಇಡ್ತೀವಿ, ಒಲೆಯನ್ನು ಇಡ್ತೀವಿ. ಅವರ ಫೆಸಿಲಿಟಿಗೆ ತಕ್ಕಂತೆ ಆ ಮನೆಯಲ್ಲಿ ಇಟ್ಟುಕೊಳ್ಳುವಂಥದ್ದು. ಆ ಜಾಗದಲ್ಲೇ ನಾವು ಈ ಪರಿಹಾರವನ್ನು ಮಾಡ್ಕೊಳ್ಬೇಕಾಗುತ್ತೆ. ಮಹಾಲಕ್ಷ್ಮಿ ಕೂಡ ಅಡುಗೆ ಮನೆಯಲ್ಲೇ ಬಂದು ಇರುವಂಥದ್ದು. ಏಕೆಂದರೆ ತುಂಬ ಜನಕ್ಕೆ ಗೊತ್ತಿರೋದಿಲ್ಲ, ಪಾತ್ರೆಗಳನ್ನು ಸೌಂಡ್ ಮಾಡ್ತಾರೆ, ಹಾಲು ಉಕ್ಕಿಸ್ತಾರೆ, ಅಥವಾ ಮಾಡುವಂಥ ಅಡುಗೆ ಇರುತ್ತಲ್ವ ಅದು ಸೀದೋಗುತ್ತೆ. ಈ ರೀತಿ ಈ ಥರ ಪದೇ ಪದೇ ಆಗ್ತಾಯಿದ್ರೆ ಆ ಮನೆಯಲ್ಲಿ ಮಹಾಲಕ್ಷ್ಮಿ ಇರೋದಿಲ್ಲ ಸ್ನೇಹಿತರೆ.
ಚಿಕ್ಕ ಮನೆ ದೊಡ್ಡ ಮನೆ ಅನ್ನೋದು ಮ್ಯಾಟ್ರ್ ಆಗೋದಿಲ್ಲ. ಯಾವುದೇ ಮನೆ ಆಗಿದ್ದರೂ ಕೂಡ ಅದು ನಮಗೆ ಇಷ್ಟಪಟ್ಟು ನಾವು ಇರುವಂಥ ಮನೆಯೇ ಆಗಿರುತ್ತೆ. ನಾವು ಈ ರೀತಿಯ ಪರಿಹಾರಗಳನ್ನು ಮಾಡಿಕೊಂಡ್ರೆ ತುಂಬ ಜನಕ್ಕೆ ಬಾಡಿಗೆ ಮನೆಯಲ್ಲಿದ್ದೀವಿ, ಮಾಡ್ಕೊಳ್ಬಹುದಾ, ಆರಾಮಾಗಿ ಮಾಡ್ಕೊಳ್ಬಹುದು. ಸ್ವಂತ ಮನೆಯೇ ಯೋಗ ಬರುತ್ತೆ ಸ್ನೇಹಿತರೆ. ಸಂಕಲ್ಪ ಮಾಡ್ಕೊಳ್ಬೇಕು ಅಷ್ಟೇ. ನಾವು ಈ ಪರಿಹಾರಗಳನ್ನು ಮಾಡಿಕೊಳ್ಳುವಾಗ ಎಷ್ಟೋ ಜನಕ್ಕೆ ಸ್ವಂತ ಮನೆ ಅನ್ನೋದಿರಬೇಕು. ಸದಾ ಕಾಲ ನಮ್ಮ ಮನೆಯಲ್ಲಿ ಅಡುಗೆ ಮನೆಯಲ್ಲಿ ಬೇಯಿಸುವಂಥ ಊಟ ಯಾರಾದರೂ ಬಂದಾಗ ಖಾಲಿಯಾಗಿದೆ ಅಂತ ನಾವು ಹೇಳ್ಬಾರ್ದು. ಆ ಥರ ಸದಾ ಕಾಲ ಗ್ರಾಸರೀಸು ಮನೆಯಲ್ಲಿ ತುಂಬಿ ಇರಬೇಕು. ಈ ಥರ ಇದ್ದಾಗ ಎಷ್ಟೋ ಜನ ನಮ್ಮ ಮನೆಗಳಿಗೆ ಬಂದು ಹೋಗ್ತಾರೆ ನೋಡಿ, ಅವರು ಖುಷಿ ಪಡ್ತಾರೆ ಸ್ನೇಹಿತರೆ. ಅವ್ರ ಮನೆಗೆ ಯಾವುದೇ ಸಮಯದಲ್ಲೂ ಹೋದರೂ ಕೂಡ ನಾವು ತಿಂದುಬಿಟ್ಟೇ ಬರಬೇಕು, ಕಾಫಿ ಕುಡಿದುಬಿಟ್ಟೇ ಬರಬೇಕು, ಅಷ್ಟು ಚೆನ್ನಾಗಿ ಮಾತಾಡ್ತಾರೆ ಅಂತಂದ್ಬಿಟ್ಟು ನಾವು ಹೇಳ್ತೀವಲ್ವ, ಆ ಥರ ನಮ್ಮ ಮನೆಯಲ್ಲಿ ಸದಾಕಾಲ ಮಹಾಲಕ್ಷ್ಮಿ ನೆಲೆಸ್ತಾಳೆ. ಆ ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಇದ್ದಾಗ ದುಡ್ಡು ಕಾಸಿಗೆ ಅಷ್ಟೈಶ್ವರ್ಯಗಳಿಗೆ ಕೊರತೆ ಅನ್ನೋದು ಬರೋದಿಲ್ಲ. ಬರುವಂಥ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೆ ಈ ಪರಿಹಾರವನ್ನು ನೀವು ಸಂಜೆ ಏಳು ಗಂಟೆಯ ಮೇಲೆ ಹನ್ನೆರಡರ ಮಧ್ಯದಲ್ಲಿ ಸ್ಟೌವ್ ಹತ್ರ ಮಾಡ್ಕೊಳ್ಳಿ. ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ಕೆಲವೊಂದು ಗೊತ್ತಿಲ್ಲದೆ ಮಾಡಿಬಿಡ್ತೀವಿ ಈ ತಪ್ಪುಗಳು. ಅದಕ್ಕೋಸ್ಕರನೇ ನಮಗೆ ಎಷ್ಟೋ ಸಾರಿ ನಾವು ಈ ಪರಿಹಾರಗಳನ್ನು ಮಾಡಿಕೊಂಡ್ರೂ ಕೂಡ ರಿಸಲ್ಟ್ ಗೊತ್ತಾಗೋದಿಲ್ಲ. ಯಾವುದು ಅಂದರೆ ಸ್ಟೌವನ್ನು ನಾವು ಒರೆಸಿಟ್ಕೊಳ್ಬೇಕು ಸ್ನೇಹಿತರೆ. ಅದ್ರ ಕೆಳಗಡೆ ಕೂಡ ಅಷ್ಟೇ, ಅಡುಗೆ ಮಾಡಿದ ತಕ್ಷಣ ನಾವು ಆವಾಗ ಆವಾಗೇ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ನಮಗೆ ಅದು ಬರ್ಡನ್ ಅನಿಸೋದಿಲ್ಲ. ಕೆಲವೊಬ್ಬರು ಅದನ್ನು ಹಂಗೆ ಬಿಟ್ಟುಬಿಟ್ಟಿದ್ರೆ ಈ ಪರಿಹಾರವನ್ನು ಮಾಡಿಕೊಳ್ಳುವಾಗ ನೀವು ಸ್ವಚ್ಛ ಮಾಡಿಕೊಂಡು ಮಾಡ್ಕೊಳ್ಳಿ. ಎಲ್ಲ ರೀತಿಯಲ್ಲೂ ಕೂಡ ನಾವು ಅಡುಗೆ ಮಾಡಿ ಮತ್ತು ಒಂದು ಕಿಚನನ್ನು ಕ್ಲೀನ್ ಮಾಡ್ತೀವಲ್ವ, ಕಿಚನ್ ಕ್ಲೀನ್ ಮಾಡಿದ್ಮೇಲೆ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಯಾ ಪ್ರತಿಯೊಬ್ಬರಿಗೂ ಅಷ್ಟೇ, ನಮ್ಮ ಮನೆಯಲ್ಲಿ ದೇವರ ಮನೆ ಆದಮೇಲೆ ಮುಖ್ಯವಾಗಿ ನಾವು ಅಡುಗೆ ಮನೆಯನ್ನೇ ಪರಿಗಣನೆಗೆ ತಗೊಳ್ಳುವಂಥದ್ದು. ಅಡುಗೆ ಮನೆಯಲ್ಲಿ ಮಾಡುವ ಪರಿಹಾರಗಳು ಜಾಸ್ತಿ ರಿಸಲ್ಟನ್ನು ಕೊಡುತ್ತೆ. ಅದು ಇನ್ನೂ ನಮಗೆ ಮುಖ್ಯವಾಗಿ ನಾಗರ ಪಂಚಮಿ, ಪಂಚಮಿ ಅಂದ ತಕ್ಷಣ ತುಂಬ ವಿಶೇಷತೆಯಿಂದ ಕೂಡಿರುತ್ತೆ ಪ್ರಕೃತಿಯಲ್ಲಿ. ಅದಕ್ಕೋಸ್ಕರ ಚಿಕ್ಕದಾಗಿ ನೀವು ಒಂದು ಪ್ಲೇಟನ್ನು ತಗೊಳ್ಳಿ, ಇಲ್ಲಾಂದರೆ ಒಂದು ಎಲೆಯನ್ನು ತಗೊಳ್ಳಿ. ನೀವು ವೀಳ್ಯದೆಲೆ ತಗೊಳ್ಬಹುದು ಅಥವಾ ದಾಸವಾಳದ ಎಲೆಯನ್ನು, ಯಾವುದು ನಿಮಗೆ ಈ ಪರಿಹಾರಗಳಿಗೆ ಅಂತ ಸಿಗುತ್ತೆ ನೋಡಿ, ಆ ಎಲೆಗಳನ್ನು ಆರಾಮಾಗಿ ತಗೊಳ್ಬಹುದು. ನಮಗೆ ಸ್ಟೌ ಕೆಳಗಡೆ ಇಡೋದಕ್ಕೆ ಭಯ ಅಂತ ಕೆಲವೊಬ್ಬರು ಹೇಳ್ತಾರೆ, ಆದರೆ ಭಯಪಡುವ ಅವಶ್ಯಕತೆ ಇಲ್ಲ. ಯಾಕಂದರೆ ನಾವು ಇದರಲ್ಲಿ ತಿಳಿಸಿರುವಂಥ ವಸ್ತುಗಳು ನಮಗೆ ಯಾವುದೇ ಒಂದು ಡೇಂಜರಸ್ ಇರೋದಿಲ್ಲ. ಯಾಕಂದರೆ ನೆಗೆಟಿವ್ ಇರುತ್ತಲ್ವ, ರಾತ್ರಿ ಸಮಯಗಳಲ್ಲಿ ಅಡುಗೆ ಮನೆಯಲ್ಲಿ ಜಾಸ್ತಿ ನೆಗೆಟಿವ್ ಅನ್ನೋದು ಇರುತ್ತೆ, ಅದು ನಮಗೆ ಗೊತ್ತಾಗೋದಿಲ್ಲ. ಆಗ ಅಂದರೆ ಜ್ಯೇಷ್ಠಾದೇವಿ ಅಲ್ಲಿರ್ತಾಳೆ ಅಂತ ಅರ್ಥ.
ಅದಕ್ಕೋಸ್ಕರನೇ ರಾತ್ರಿ ನಾವು ಈ ಪರಿಹಾರವನ್ನು ಮಾಡಿಕೊಂಡಾಗ ಆ ನಕಾರಾತ್ಮಕ ಶಕ್ತಿಗಳು, ಕಾಣಿಸದೇ ಇರುವಂಥ ಶಕ್ತಿಗಳನ್ನೆಲ್ಲ ಇದು ಅಬ್ಸರ್ವ್ ಮಾಡುತ್ತೆ. ಅದಕ್ಕೋಸ್ಕರ ಇಡೀ ಕಲ್ಲುಪ್ಪನ್ನು ಪ್ಲೇಟಲ್ಲಿ ಹಾಕ್ಕೊಳ್ಳಿ. ಕಲ್ಲುಪ್ಪಿನ ಪರಿಹಾರಗಳು ಮನುಷ್ಯನಿಗೆ ಬರುವಂಥ ಆ ನೆಗೆಟಿವನ್ನು ಎಳೆದು ಬಿಸಾಕುತ್ತೆ. ಇದನ್ನು ಇಟ್ಬಿಟ್ಟು ಐದು ಲವಂಗಗಳನ್ನು ಇಟ್ಕೊಳ್ಬೇಕು. ಇದರಲ್ಲಿ ತಿಳಿಸ್ತಾ ಇದ್ದೀನಿ ನೋಡಿ, ಮುಗ್ಗಿರುವಂಥ ಲವಂಗಗಳನ್ನು ಅದ್ರ ಮೇಲೆ ಹಾಕಿ ನೀವು ಈ ರೋಸ್ ಪೆಟಲ್ಸು ಅಥವಾ ರೋಸು ಇದ್ದರೆ ಬಿಡಿ ಹೂಗಳನ್ನು ಕೂಡ ಈ ಥರ ನೀವು ಆ ಪೆಟಲ್ಸನ್ನು ಅದ್ರ ಮೇಲೆ ಹಾಕಬಹುದು. ಇಲ್ಲಾಂದರೆ ಈ ಥರ ರೌಂಡಾಗೂ ಕೂಡ ಇಡಬಹುದು. ಮೊಗ್ಗಿರಬೇಕು ಸ್ನೇಹಿತರೆ, ಪರಿಹಾರಗಳಿಗೋಸ್ಕರ ನೀವು ಮೊಗ್ಗಿರುವಂಥದ್ದನ್ನು ಮಾತ್ರ ತಗೊಳ್ಳಿ. ಉಪ್ಪು ಲವಂಗ ಯಾವ ಜಾಗದಲ್ಲಿ ಸೇರುತ್ತೋ ಅದು ನೋಡಿ ಹಣಕಾಸಿನ ಸಮಸ್ಯೆ ಬಾಧೆ ಪಡ್ತಾ ಇರ್ತೀವಿ ನೋಡಿ, ಅದನ್ನು ತೀರಿಸುವಷ್ಟು ಶಕ್ತಿ ಈ ಎರಡಕ್ಕೂ ಇದೆ. ನಕಾರಾತ್ಮಕ ಶಕ್ತಿಗಳನ್ನು ಓಡಿಸುವಂತೆ, ಕೆಟ್ಟ ಸಮಸ್ಯೆಗಳು, ಕೆಟ್ಟ ಸಮಯ ಅಂತ ಹೇಳ್ತೀವಿ ನೋಡಿ, ಆ ರೀತಿಯ ಸಂದರ್ಭಗಳಲ್ಲಿ ನಾವು ಯಾವಾಗಲೂ ಅಷ್ಟೇ ಕಲ್ಲುಪ್ಪು ಹಾಗೂ ಈ ಲವಂಗವನ್ನು ಬಳಸಿದಾಗ ಅದಕ್ಕೆ ತಕ್ಕಂಥ ಪರಿಹಾರಗಳು ಸೂಕ್ತವಾಗಿ ಸಿಗುತ್ತೆ. ಇದನ್ನು ರಾತ್ರಿ ನೀವು ಇಡಿ, ಮಾರನೇ ದಿನ ಅದನ್ನು ಕವರಲ್ಲಿ ಹಾಕ್ಬಿಟ್ಟು ಕ್ಯಾರಿ ಕವರಲ್ಲಿ ತಗೊಂಡೋಗಿ ಎಲ್ಲಾದರೂ ಹಾಕ್ಬಿಟ್ಟು ಬನ್ನಿ. ಈ ಥರ ನೀವೇನಾದರೂ ಮಾಡಿಕೊಂಡ್ರೆ ನಿಮಗೆಲ್ಲ ರೀತಿಯಲ್ಲೂ ಚೆನ್ನಾಗಾಗುತ್ತೆ. ಧನ್ಯವಾದಗಳು.